ನೋಡಿ, ಗರಿ ಗರಿಯಾಗಿ ಹೇಗೆ ಬಂದಿದೆ ಬಿಸ್ಕೆಟ್ ಅಂತ ಹೇಳಿಕೊಂಡು. ಓವೆನ್ ಇಲ್ಲದೇನೆ ನಮ್ಮ ಹತ್ರ ಇರುವ ಸಾಮಗ್ರಿಗಳನ್ನೇ ಉಪಯೋಗಿಸಿಕೊಂಡು ಮಾಡಿದಂತಹ ಒಂದು ಬಿಸ್ಕೆಟ್ ಇದು. ಹಾಯ್, ನಾನು ಆಶಾ ಚಂದ್ರ ಭಟ್, Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಗೋಧಿ ಹುಡಿಯಿಂದ ಕರಿಬೇವು ಹಾಗೂ ಈರುಳ್ಳಿಯನ್ನು ಉಪಯೋಗಿಸಿಕೊಂಡು ಒಂದು ರುಚಿಯಾದ ಸಾಯಂಕಾಲದ ಸ್ನ್ಯಾಕ್ ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ಇದಕ್ಕೆ ಹೆಚ್ಚಿನ ಸಾಮಗ್ರಿಗಳೇನು ಬೇಕಾಗುವುದಿಲ್ಲ, ನಮ್ಮ ಮನೆಯಲ್ಲಿರುವ ಸಾಮಗ್ರಿಗಳೇ ಸಾಕಾಗ್ತದೆ. ಬನ್ನಿ ಸ್ನೇಹಿತರೆ, ಈಗ ಹೇಗೆ ಮಾಡೋದು ಅಂತ ನೋಡುವ.
ಈರುಳ್ಳಿ ಹಾಗೂ ಕರಿಬೇವಿನ ಬಿಸ್ಕೆಟ್ ಮಾಡಲಿಕ್ಕೆ ನಮಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ನೋಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಹಾಗೆ ಒಂದು ಮೂರರಿಂದ ನಾಲ್ಕು ದಂಡು ಕರಿಬೇವನ್ನು ಕೂಡ ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ. ಒಂದು ಹಸಿಮೆಣಸು ಹಾಕ್ಕೊಳ್ತಾ ಇದ್ದೇನೆ ನಾನು. ಇದು ಒಂದೇ ಹಸಿಮೆಣಸು. ಇಲ್ಲೇ ನೀವು ಹಸಿಮೆಣಸು ಸ್ಕಿಪ್ ಮಾಡಿ ಪೆಪ್ಪರ್ ಬೇಕಾದರೆ ಪೆಪ್ಪರ್ ಹಾಕ್ಕೊಳ್ಬೋದು, ಇಲ್ಲ ಇದೆರಡನ್ನು ಕೂಡ ಬೇಡ ಅಂತೇಳಿ ಆದರೆ ಸ್ಕಿಪ್ ಮಾಡ್ಬೋದು. ನಾನಿವತ್ತು ಉಪಯೋಗಿಸ್ತಾ ಇರೋದು ಗೋಧಿ ಹುಡಿ. ಗೋಧಿ ಹುಡಿಯಲ್ಲಿ ಮಾಡ್ತಾ ಇರೋ ಬಿಸ್ಕೆಟ್ ಇದು. ಮೈದಾ ಇಲ್ಲದೇನೆ ಬಿಸ್ಕೆಟ್ ಮಾಡ್ಬೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇನೆ.
ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ. ನಾನಿಲ್ಲಿ ಶುಗರ್ ಫ್ರೀ ಹಾಕ್ತಾ ಇದ್ದೇನೆ, ಸಕ್ಕರೆ ಹಾಕ್ತಾ ಇಲ್ಲ. ನೀವು ಸಕ್ಕರೆ ಹಾಕಿ ಮಾಡ್ಬೋದು. ಹಾಗೆ ಸಕ್ಕರೆ ಬೇಡ ಅಂತಿರುವವರು ಬೆಲ್ಲ ಹಾಕಿ ಮಾಡ್ಬೋದು. ಹಾಗೆ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೇನೆ.
ಕಾಲು ಟೀ ಸ್ಪೂನಷ್ಟು ಸೋಡಾ ಹುಡಿ. ಸೋಡಾ ಹುಡಿ ಮನೆಯಲ್ಲಿ ಇದ್ದೇ ಇರ್ತದೆ, ಎಲ್ಲ ಸಾಮಗ್ರಿಗಳು ಕೂಡ ಮನೆಯಲ್ಲಿ ಇದ್ದೇ ಇವೆ. ಅದನ್ನು ಮನೆಯಲ್ಲಿರುವ ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡೇ ನಾವು ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ, ಹಸಿಮೆಣಸು ಹಾಗೂ ಕರಿಬೇವು ಇವಿಷ್ಟನ್ನು ಕೂಡ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಇದಕ್ಕೆ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಬೋದು, ಬೆಣ್ಣೆ ಇಲ್ಲ ಅಂತ ಟೆನ್ಷನ್ ಮಾಡೋದೇನಿಲ್ಲ. ಒಂದು ಎರಡು ಅಥವಾ ಮೂರು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ಮಾಡು ಮಾಡೋದು ಹೇಗಂತೇಳಿ ಮೂರು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ ನಾನು. ಆಮೇಲೆ ಒಂದು ಕಾಲು ಕಪ್ಪಷ್ಟು ಎಣ್ಣೆ. ಎಣ್ಣೆ ಬದಲು ನೀವು ತುಪ್ಪ ಹಾಕ್ಕೊಳ್ಬೋದು ಅಥವಾ ಬೆಣ್ಣೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲೊಂದು ಕಾಲು ಕಪ್ಪಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇವಿಷ್ಟನ್ನು ಒಮ್ಮೆ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಳ್ಳುವ. ಕೈಯಲ್ಲೇ ಮಾಡಿದರೆ ಒಳ್ಳೆಯದು, ಸರಿಯಾಗಿ ಮಿಕ್ಸ್ ಕೂಡ ಆಗ್ತದೆ, ಹಾಗಾಗಿ ಫ್ಲೇವರ್ ಕೂಡ ಬಿಡ್ತದೆ ಅದರಲ್ಲಿ, ಈರುಳ್ಳಿ ಇದ್ದು ಕರಿಬೇವಿದ್ದೆಲ್ಲ. ಇನ್ನು ಇದಕ್ಕೆ ಚಪಾತಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಸಿಕೊಳ್ಬೇಕು ನಾವು. ಇದಕ್ಕೆ ಎಷ್ಟು ನೀರು ಬೇಕಾಗ್ತದೆ ಅಷ್ಟು ನೀರು ಹಾಕ್ಕೊಂಡು, ಇಲ್ಲ ಹಾಲು ಬೇಕಾದರೆ ಹಾಲು ಕೂಡ ಹಾಕ್ಕೊಳ್ಬೋದು. ನಾನು ನೀರೇ ಹಾಕಿ ಮಾಡ್ತಾ ಇದ್ದೇನೆ ಇವತ್ತು. ಇದು ನೋಡಿ, ಎಣ್ಣೆ ತುಪ್ಪದಲ್ಲಿ ನೋಡಿ, ಇದು ಈಗ ಹೀಗೆ ಮಾಡುವಾಗ ನೋಡಿ ಈ ಥರ ಉಂಡೆ ಕಟ್ಟಲಿಕ್ಕೆ ಬರಬೇಕಿದು. ನೋಡಿ, ಈ ಅಳತೆಯಲ್ಲಿ ಇದ್ರಾಯ್ತು. ಇನ್ನು ಇದಕ್ಕೆ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ, ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಸಿಕೊಳ್ಬೇಕು ಇದನ್ನು.
ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಳ್ಳಿ, ಒಂದೇ ಸತಿಗೆ ತುಂಬ ನೀರು ಹಾಕ್ಕೊಳ್ಬೇಡಿ. ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಎಣ್ಣೆ ಆಲ್ರೆಡಿ ಹಾಕಿರ್ತೇವೆ, ಅದರಲ್ಲಿ ಪಸೆ ಇರ್ತದೆ. ಜಸ್ಟ್ ಅದು ಬೈಂಡಿಂಗಿಗೆ ಮಾತ್ರ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನೋಡಿ, ಈ ಹದಕ್ಕೆ ಹಿಟ್ಟನ್ನು ಕಲಸಿಕೊಳ್ಬೇಕು. ಚಪಾತಿ ಆಲ್ಮೋಸ್ಟ್ ಚಪಾತಿ ಹಿಟ್ಟಿನ ಹದಕ್ಕಿದ್ರೆ ಸಾಕಿದು. ಚೆನ್ನಾಗಿ ನಾದಿ ಇನ್ನಿದನ್ನು ಅರ್ಧ ಗಂಟೆ ಹೀಗೇನೆ ಮುಚ್ಚಿ ಇಡುವ. ಹಿಟ್ಟು ರೆಡಿ ಆಗೋದ್ರೊಳಗೆ ನಾನಿಲ್ಲಿ ನೋಡಿ ಇವತ್ತು ಇಡ್ಲಿ ಪ್ಲೇಟಲ್ಲಿ ಮಾಡ್ತಾ ಇದ್ದೇನೆ. ಇದಕ್ಕೆ ಬಟಾ ಪೇಪರನ್ನು ಕಟ್ ಮಾಡಿ ಒಂದೊಂದು ಇಟ್ಕೊಳ್ತಾ ಇದ್ದೇನೆ. ಇದು ಸುಲಭವಾಗಿ ಮಾಡಿಕೊಳ್ಬೋದು, ಇಲ್ಲ ನೀವು ಗ್ರೀಸ್ ಮಾಡಿ ಕೂಡ ಇಟ್ಕೊಳ್ಬೋದು. ಎಣ್ಣೆ ಅಥವಾ ಬೆಣ್ಣೆ ಏನಾದರೂ ಗ್ರೀಸ್ ಮಾಡಿ ಕೂಡ ಇಟ್ಕೊಳ್ಬೋದು. ನಾನು ಹೀಗೆ ಮಾಡ್ತಾ ಇದ್ದೇನೆ. ಇದು ನೋಡಿ, ಇದು ಸುಲಭವಾಗಿ ಮಾಡಿಕೊಳ್ಬೋದು. ಕುಕ್ಕರಲ್ಲಿ ಉಪ್ಪು ಹಾಕಿ ಪ್ರೀ ಹೀಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಇದೀಗ ಒಂದು ಹತ್ತು ನಿಮಿಷ ಪ್ರೀ ಹೀಟ್ ಆಗಲಿ. ಇದೀಗ ನೋಡಿ ಅರ್ಧ ಗಂಟೆ ಆಯಿತು. ಇದನ್ನು ಇನ್ನೊಮ್ಮೆ ನಾದಿಕೊಂಡು ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಅದರಲ್ಲಿ ಇಡ್ತೇನೆ ನಾನು. ಇಲ್ಲ ಲಟ್ಟಿಸಿ ಕೂಡ ಇಟ್ಕೊಳ್ಬೋದು. ನಾನು ಉಂಡೆ ಮಾಡಿ ಕೈಯಲ್ಲೇ ಅದನ್ನು ತಟ್ಟಿ ಇಟ್ಕೊಳ್ತೇನೆ. ಒಂದೆರಡು ನಿಮಿಷ ಚೆನ್ನಾಗಿ ನಾದಿಕೊಳ್ಬೇಕು. ನಿಮಗೆ ಎಷ್ಟು ದೊಡ್ಡ ಬಿಸ್ಕೆಟ್ ಬೇಕು ಅಷ್ಟು ದೊಡ್ಡ ಅದನ್ನು ಉಂಡೆ ಮಾಡಿಕೊಳ್ಳಿ. ಮೇಲಿಂದ ಡಿಸೈನ್ ಬೇಕಾದರೆ ಡಿಸೈನ್ ಕೂಡ ಮಾಡಿಕೊಳ್ಬೋದು. ನೋಡಿ, ಈ ಥರ ಫೋರ್ಕಿಂದ ಹೀಗೆ ಪ್ರೆಸ್ ಮಾಡಿ ಇಡ್ಬೋದು. ನಿಮಗೆ ಬೇರೆ ಬೇರೆ ಡಿಸೈನಲ್ಲಿ ನೋಡಿ ಈ ಥರ ಒಂದರ ಮೇಲೊಂದು ಸೆಟ್ ಮಾಡಿ. ಇಡ್ಲಿ ತಟ್ಟೆ ಆದ್ದರಿಂದ ಇದರಲ್ಲಿ ಗ್ಯಾಪ್ ಇರ್ತದೆ, ಹಾಗಾಗಿ ಟೆನ್ಷನ್ ಏನಿಲ್ಲ.
ಗ್ಯಾಸ್ಕೆಟ್ ಹಾಗೂ ಬಿಸಿಲ್ ಹಾಕದೇನೆ ಹದಿನೈದರಿಂದ ಇಪ್ಪತ್ತು ನಿಮಿಷವರೆಗೆ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸಬೇಕಾಗ್ತದೆ. ನೋಡಿ, ಹದಿನೈದು ನಿಮಿಷದ ನಂತರ ರುಚಿಯಾದ ಬಿಸ್ಕೆಟ್ ಹೇಗೆ ರೆಡಿ ಆಯಿತು ಅಂತ ಹೇಳಿಕೊಂಡು ಸಾಯಂಕಾಲದ ತಿಂಡಿಗೆ ಒಳ್ಳೆಯ ಸ್ನ್ಯಾಕ್ ಆಗ್ತದೆ, ಇದು ಹೆಲ್ದಿ ಸ್ನ್ಯಾಕ್ ಆಗ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಲೈಕ್ ಕೊಟ್ಟು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಇನ್ಸ್ಟಾ ಹಾಗೂ ಫೇಸ್ಬುಕ್ಕನ್ನು ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿ ಆಗ್ತೇನೆ. ಧನ್ಯವಾದಗಳು.